ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸಂತೋಷ್ ಕೂಡ ರಿಜಿಸ್ಟರ್ ಆಫೀಸ್ ಹತ್ರ ಬಂದಿರ್ತಾರೆ. ಅದೇ ಟೈಮಲ್ಲಿ ಮೀನಾ ಮತ್ತು ಕನಕ ಹಾಗೆ ಅರುಣ್ ಎಲ್ಲರೂ ಕೂಡ ರಿಜಿಸ್ಟರ್ ಆಫೀಸ್ ಒಳಗಡೆ ಹೋಗ್ತಾರೆ. ಅವನು ಬಂದು ಬಾಸ್ ಎಲ್ಲಿದ್ದೀರಾ ಬಾಸ್ ಅಂತ ಹೇಳಿದಾಗ, ಐದೇ ಐದು ನಿಮಿಷ ಅಪ್ನೆ ಬಂದ್ಬಿಟ್ಟೆ, ಇಲ್ಲೇ ಇದ್ದೀನಿ ಅಂತ ಹೇಳಿದಾಗ, ಬೇಗ ಬನ್ನಿ ಬಾಸ್ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಬರ್ತಾರೆ. ಬಾಸ್ ಬೇಗ ಬಂದ್ಬಿಟ್ರಿ ಅಂತ ಹೇಳಿದಾಗ, ಮತ್ತೆ ನೀನು ಅಂತ ಅಂದರೆ ಬೇಗ ಬರದೇ ಇರೋದಕ್ಕಾಗುತ್ತೇನೋ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವರು ಕೂಡ ಒಳಗಡೆ ಹೋಗಿರ್ತಾರೆ. ಸರ್ I D proof ಎಲ್ಲ ಕೊಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೊಡ್ತಾರೆ. ಒಳಗಡೆ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಹೇಳಿ ತಗೊಳ್ಳಿ ಸರ್ ಅಂತ ಹೇಳಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತಾರೆ. ಸರಿ ಸೈನ್ ಮಾಡಿ ಸರ್, ಸಾಕ್ಷಿಗೆ ಯಾರಿದ್ದಾರೆ ಅಂತ ಹೇಳಿ ಕೇಳ್ತಾರೆ. ನನ್ನ ಕೊಲಿಗ್ ಇವರು ಬಸವರಾಜ್ ಅಂತ ಹೇಳಿ, ಇವರು ಇವ್ರ ಅಕ್ಕ ಅಂತ ಹೇಳಿದಾಗ, ಸ್ವಂತ ಅಕ್ಕನ ಅಂತ ಹೇಳ್ತಾರೆ. ಹೌದು ಸರ್ ಅಂತ ಹೇಳಿದಾಗ, ಈಗಿನ ಕಾಲದಲ್ಲಿ ಮನೆಯವರೆಲ್ರಿಗೂ ಮೋಸ ಮಾಡಿ ಮದುವೆ ಆಗೋದೇ ಜಾಸ್ತಿ ಆಗಿದೆ ಅಂತದ್ರಲ್ಲಿ ಸ್ವಂತ ಅಕ್ಕನೇ ಜೊತೆಗೆ ಬಂದಿದ್ದಾರೆ ಅಂತ ಅಂದಮೇಲೆ ನೀವಿಬ್ರು ಕೂಡ ಮನೆಯವ್ರಿಗೆ ಒಪ್ಪಿಸಿ ಮದುವೆನ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ ಬಹಳ ಖುಷಿ ಆಗ್ತಾ ಇದೆ, ಸೈನ್ ಮಾಡಿ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಪುರೋಹಿತರು ಕೂಡ ಬರ್ತಾರೆ. ಇವರು ಅಂತ ಹೇಳಿದಾಗ, ನಮಸ್ಕಾರ, ನಾನು ಇಲ್ಲಿ ಆಗೋ ಮದುವೆಗಳಿಗೆಲ್ಲ ನಾನೇ ಮಂತ್ರನ ಹೇಳೋದು, ಇಲ್ಲೇ ಪಕ್ಕದಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿಂದ ಬರ್ತಾ ಇದ್ದೀನಿ ಅಂತ ಹೇಳಿದಾಗ, ಸರ್ ರಿಜಿಸ್ಟರ್ ಮ್ಯಾರೇಜ್ ಅಲ್ವಾ, ಇದೆಲ್ಲ ಯಾಕೆ ಅಂತ ಹೇಳಿ ಹೇಳ್ತಾರೆ. ಆಗ ಇರ್ಲಿ ಬಿಡು ಕನಕ, ಅವರು ಅಮ್ಮನ ಆಶೀರ್ವಾದ ಇಲ್ಲ, ಅಟ್ಲೀಸ್ಟ್ ಅಮ್ಮನವ್ರ ಆಶೀರ್ವಾದ ಆಶೀರ್ವಾದನಾದರೂ ಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಪೂಜೆ ಎಲ್ಲ ಮಾಡಿ ಮಂತ್ರ ಎಲ್ಲ ಮಾಡಿ, ಸರಿ ಹಾರನ್ನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಹಾರ ಬದಲಾಯಿಸ್ಕೊತಾ ಇರ್ತಾರೆ. ಈ ಕಡೆ ಸೂರ್ಯ, ಅಲ್ಲ ಬಾಸ್ ಕರೆದ ತಕ್ಷಣ ಬಂದಿದ್ರಲ್ವಾ, ತುಂಬ thanks ಅಂತ ಹೇಳಿದಾಗ, ನೋಡಪ್ಪ ಪರೋಪಕಾರ ಮಾಡಬೇಕು ಅಂತ ಹೇಳಿ ನಮ್ಮಪ್ಪ ಹೇಳಿದ್ದಾರೆ, ಇರೋದೇ ನಾಲ್ಕು ದಿನ, ನಾಲ್ಕು ದಿನದಲ್ಲಿ ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ನಮಗೂ ಶಾಂತಿ ಇರುತ್ತಲ್ವಾ, ಸರಿ ಸರಿ ಬಾ ಹೋಗೋಣ ಒಳಗಡೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಒಳಗಡೆ ಬಂದು ಅವ್ರ ಕಡೆ ಎಲ್ಲ ವಿಚಾರಿಸ್ತಾ ಇರ್ತಾರೆ. ಸರ್ ಇವರು ಮದುವೆ ಆಗಬೇಕು, ಅದಕ್ಕೆ ಏನಾದರೂ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕು ಅಂತ ಕೇಳ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ, ನೋಡಿ ಸರ್ ಇದೆಲ್ಲ ಆಗುತ್ತಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾರೆ. ಈ ಕಡೆ ತಾಳಿ ಏನಾದರೂ ತಂದಿದ್ದೀರಮ್ಮ ಅಂತ ಹೇಳಿದಾಗ, ಸರ್ ತಾಳಿ ಎಲ್ಲ ಏನೂ ಇಲ್ಲ ಸರ್, ಕಾನೂನು ಪ್ರಕಾರ ಮದುವೆ ಆಗಬೇಕು, ಮನೆಯವ್ರಿಗೆ ಎಲ್ರಿಗೂ ಒಪ್ಪಿಸಿ ಎಲ್ರ ಮುಂದೆನೂ ಮದುವೆ ಆಗಬೇಕು ಅನ್ನೋದೇ ನನ್ನ ಇಚ್ಛೆ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಹಾರ ಎಲ್ಲ ಬದಲಾಯಿಸ್ಕೋತಾರೆ. ಹಾಗೆ ಹೂವಿನಿಂದ ಅವ್ರಿಗೂ ಮೇಲೆ ಕೂಡ ಅಕ್ಷತೆ ಎಲ್ಲ ಹಾಕಿಸ್ತಾರೆ. ಸರಿ ಆಯಿತು ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಒಳಗಡೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯಂಗೆ ಯಾವುದೋ ಫೋನ್ ಬರುತ್ತೆ. ಅವ್ನು ಮಾತಾಡ್ಕೊಂಡು ಗೋಡೆ ಕಡೆ ತಿರ್ಕೊಂಡಿರ್ತಾನೆ. ಅಷ್ಟರಲ್ಲಿ ಇವರು ಹೊರಗಡೆ ಹೋಗ್ಬಿಡ್ತಾರೆ. ಏನೋ ಎಲ್ಲ ರೆಡಿ ಆಯ್ತೇನೋ ಅಂತ ಹೇಳಿದಾಗ, ಹಾ ಅಣ್ಣ ನೋಡೋಣ ಹಿಂಗೆಲ್ಲ ಆಗ್ತಾ ಇದೆ, ಒಳಗಡೆ ಹೋಗಿ ವಿಚಾರಿಸಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಫೋನಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳ್ದು ಫೋಟೋ ತೊಗೊಂಡು ಬಂದ್ಬಿಟ್ಟು, ಸರ್ ನಮ್ಮ ಹುಡುಗ ಸರ್ ಇವನು ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದಾನೆ, ನೀವು ಅಯ್ಯೋ ಸರ್ ನಮ್ದು ಆಲ್ರೆಡಿ ಮದುವೆ ಆಗಿ ಹ್ಯಾಪಿ ಆ್ಯನಿವರ್ಸರಿನೂ ಆಗೋಗ್ಬಿಟ್ಟಿದೆ ಸರ್, ಇವನು ಇವನಿಗೆ ಮಾತ್ರನೇ ಮದುವೆ ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಸರಿ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ಸರ್ ಅಂತ ಹೇಳಿದಾಗ ಫೋನಲ್ಲಿ ಕೊಟ್ಟು ತೋರಿಸ್ತಾ ಇರ್ತಾನೆ. ಸರಿ ಅಂತ ಹೇಳಿ ಅವರು ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಈ ಕಡೆ ಇವರು ಮನೆ ಅಂದರೆ ಆ ರಿಜಿಸ್ಟರ್ ಆಫೀಸಿಂದ ಹೊರಗಡೆ ಬರ್ತಾರೆ. ಬಂದ ತಕ್ಷಣನೇ ಬೇಜಾರು ಮಾಡ್ಕೊಂಡು ಕನಕ ಅಳ್ತಾ ಇರ್ತಾಳೆ. ಅಕ್ಕ ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಕ್ಕ ಅಂತ ಹೇಳಿದಾಗ, ನೀನು ಯಾವತ್ತು ಮದುವೆನೇ ಮುಖ್ಯ, ನನ್ಗೆ ಅರುಣ್ ಅವರೇ ನನ್ನ ಜೀವನದಲ್ಲಿ ಮುಖ್ಯ ಅಂತ ಹೇಳಿದೆ, ಅವತ್ತಿಂದನೇ ನಿನ್ನ ನೋವು ಬೇಜಾರುಗಳಿಗೆಲ್ಲ ಅವರೇ ಸಾಕ್ಷಿ ಆಗ್ತಾರೆ ಕನಕ. ಅಮ್ಮಂಗೆ ಹೇಳ್ದೆ ಆಗಿದ್ದು, ತುಂಬಾನೇ ಭಯ ಆಗ್ತಾ ಇದೆ ಅಕ್ಕ ಅಂತ ಹೇಳಿದಾಗ, ನಿನ್ ಜೀವನದಲ್ಲಿ ಅರುಣ್ ಮುಖ್ಯ ಅಂತ ಹೇಳ್ದಾಗ್ಲೇನೆ ಆ ಅಮ್ಮ ಮತ್ತೆ ತಮ್ಮ ಇಬ್ರು ಕೂಡ ಬೇರೆಯವ್ರು ಆಗೋಗ್ಬಿಟ್ರು ಕಣೆ, ದೂರದವ್ರು ಆಗ್ಬಿಟ್ರು ಅಂತ ಹೇಳಿದಾಗ ಹೇಳ್ತಾ ಇರ್ತಾಳೆ. ನೋಡಿ, ಇನ್ ಮುಂದೆ ಜೀವನದಲ್ಲಿ ಯಾವಾಗ್ಲೂ ಖುಷಿಯಾಗಿರ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ತುಂಬಾ ಹೊತ್ತು ನೀವು ಇಲ್ಲಿದ್ರೆ ಸರಿ ಇರೋದಿಲ್ಲ, ಹೊರಡಿ ಅಂತ ಹೇಳಿ ಹೇಳ್ತಾಳೆ. ಅಕ್ಕ ನೀನು ಅಂತ ಹೇಳಿದಾಗ ನಾನು ಬೈಕ್ ತಂದಿದ್ದೀನಲ್ವಾ, ಅರೆ ನನ್ನ ಪರ್ಸು ಅಂತ ಹೇಳ್ತಾಳೆ. ಒಳಗಡೆನೆ ಬಿಟ್ಟಿದ್ದೀನಿ ಅನ್ಸುತ್ತೆ, ನಾನು ಹೋಗಿ ತೊಗೊಂಡ್ ಬರ್ತೀನಿ, ಆಟೋ ಏನಾದರೂ ಬಂತು ಅಂತಂದ್ರೆ ನೀನು ಹೊರಟ್ಬಿಡು ಕನಕ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೊರಡೋದಕ್ಕೆ ಅಂತ ಆಟೋ ಬುಕ್ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ಇವಳು ಪರ್ಸ್ ತರೋದಕ್ಕೆ ಅಂತ ಹೇಳಿ ಹೋಗಿರ್ತಾಳೆ. ಅಷ್ಟರಲ್ಲಿ ಅವರು ಕೂಡ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ಕೊಂಡು ಸರಿ ಸರಿ ಆಯ್ತು, ಇದೆಲ್ಲ ಓಕೆ ಆಗುತ್ತೆ, ನೀವು ಬನ್ನಿ ಅಂತ ಹೇಳ್ತಾರೆ. ಅವರು ರಿಜಿಸ್ಟರ್ ಮಾಡಿಸಿರೋಂಥ ರೂಮಿಂದ ಹೊರಗಡೆ ಬರ್ತಾರೆ. ಇವಳು ಕೂಡ ಒಳಗಡೆ ಬಾಗ್ಲ ಹತ್ರ ಹೋಗ್ಬಿಡ್ತಾಳೆ. ನೋಡಿ ಫುಲ್ಲು ಶಾಕ್ ಆಗ್ಬಿಡ್ತಾಳೆ, ಏನಾಯ್ತು ಅಂತ ಹೇಳಿ ಹಾಗೆ ನಿಂತ್ಕೊಂಡು ಇಬ್ರು ನಿಂತಿರ್ತಾರೆ. ಅದೇ ಟೈಮಿಗೆ ಈ ಕಡೆ ನೋಡಿದ್ರೆ ಇವಳು ರೋಹಿಣಿ ಕಾಗೆ ಸುಬ್ಬನ ಹತ್ರ ಬರ್ತಾ ಇರ್ತಾಳೆ. ಅಣ್ಣ ರೋಹಿಣಿ ಬರ್ತಾ ಇದ್ದಾಳೆ ಅಂತ ಹೇಳಿದಾಗ ನೀನು ಒಳಗಡೆ ಹೋಗು ಅಂತ ಹೇಳ್ತಾರೆ. ಅದೆಲ್ಲ ಕಾಮನ್ ಅಲ್ವಾ, ಹೋಗ್ತೀನಿ ಬಿಡು ಅಂತ ಹೇಳಿ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ಓ ಮೇಡಮ್ ಬನ್ನಿ ಮೇಡಮ್, ಏನಮ್ಮ ಅಂತ ಹೇಳಿ ಕೇಳ್ತಾನೆ. ಆಗ ನಿನ್ನನ್ನು ನಂಬಿ ವ್ಯವಹಾರ ಮಾಡಿದ್ದಕ್ಕೆ ಹಿಂಗೆ ನಾ ಕುತ್ತಿಗೆ ಕುಯ್ಯೋದು ಅಂತ ಹೇಳ್ತಾಳೆ. ನಾನೇನಮ್ಮ ಮಾಡಿದೆ ಅಂತ ಹೇಳಿದಾಗ, ನೀನು ಮೊನ್ನೆ ದುಡ್ಡು ದುಡ್ಡಿಸ್ಕೊಂಡು ಒಂದು ಸರ ಕೊಟ್ಟಿದ್ಯಲ್ಲ, ಆ ಸರನ ನಮ್ಮ ಅತ್ತೆ ಒಂದು ಫಂಕ್ಷನಿಗೆ ಹಾಕೊಂಡು ಹೋಗಿದ್ರು, ಅದನ್ನ ಅವರು ಕಿತ್ಕೊಂಡು ಹೋಗಿದ್ದಾರೆ ಗೊತ್ತಾ, ಏನಾದ್ರೂ ಯಾಮಾರಿದ್ರೆ ಪೊಲೀಸ್ನವ್ರು ಬಂದಿರೋರಾಗ ನನ್ ಕತೆ ಏನಾಗಿರೋದು ಅಂತ ಹೇಳಿ ಹೇಳ್ತಾಳೆ. ಏನಮ್ಮ ಮಾಡೋದಕ್ಕಾಗುತ್ತೆ, ಅದ್ ಕದ್ಮಾಲು ಅಂತ ನೀನ್ ಹೇಳ್ದಾಗ್ಲೇ ನನ್ಗೆ ಗೊತ್ತಾಗ್ತಾ ಇರೋದು ಅಂತ ಹೇಳಿದಾಗ ಅದೆಲ್ಲ ನೋಡ್ಕೊಂಡು ವ್ಯವಹಾರ ಮಾಡ್ಬೇಕಲ್ವಾ, ನಿನ್ನ ನಂಬಿ ನಾನು ಎಷ್ಟು ದಿನದಿಂದ ಇಲ್ಲಿ ಬರ್ತಿದ್ದೆ, ನನ್ ವ್ಯವಹಾರಕ್ಕೂ ಕಲ್ಲಾಗ್ತೆ ಅಲ್ವಾ, ನೀನೇ ಒಂದ್ ಲಕ್ಷ ಕೊಡು ಇವಾಗ ಅಂತ ಹೇಳ್ತಾಳೆ. ಓ ಕೊಟ್ರೆ ಆಯ್ತು ಬಿಡು, ಆ ಸರ ಕೊಡಮ್ಮ ಅಂತ ಹೇಳ್ತಾರೆ. ಆಗ ಸರನಾ ಓನರ್ ಬಂದ್ ಕಿತ್ಕೊಂಡು ಹೋದ್ರು ಅಂತ ಹೇಳ್ತಾ ಇದ್ದೀನಲ್ವಾ ಅಂತ ಹೇಳಿದಾಗ, ಮತ್ ನಾನ್ ಸುಮ್ ಸುಮ್ನೆ ನಿಂಗೆ ಒಂದ್ ಲಕ್ಷ ದುಡ್ಡು ಕೊಡೋಣ ಅಂತ ಹೇಳಿ ಕೇಳ್ತಾನೆ. ಆಗ ನಿನ್ನ ಹತ್ರ ವ್ಯವಹಾರ ಮಾಡಿದ್ದೀನಲ್ಲ, ನನ್ ತಪ್ಪು, ಇನ್ಯಾವತ್ತೂ ನಾನು ಈ ಕಡೆ ಬರಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಅವನು ಬರ್ತಾನೆ, ಏನ್ ಗುರುವೇ ಬರದೇ ಇಲ್ಲ ಅಂತ ಹೇಳಿ ಮುಖ ತಿರ್ಗಿಸ್ಕೊಂಡು ಹೋಗ್ಬಿಟ್ಲು, ಮತ್ತೇನ್ ಮಾಡೋದು ಇವಾಗ ಅಂತ ಹೇಳಿದಾಗ, ಬರಲ್ಲ ಅಂತಂದ್ರೆ ಸಮಸ್ಯೆಗಳು ಅಂತ ಬಂದಾಗ ನಾನೇ ಅವಳ ಪಾಲಿಗೆ ದೇವ್ರು, ಬಂದೇ ಬರ್ತಾಳೆ, ಸಮಸ್ಯೆಗಳು ಬಂದಿಲ್ಲ ಅಂದ್ರೆ ನಾನೇ ಸಮಸ್ಯೆ ಆಗ್ತೀನಿ ಬಿಡು ಗುರು, ಸರಿ ಚಿಲ್ಡಾಗ ಏನಾದ್ರು ಒಂದ್ ಹೇಳು, ಆರ್ಡರ್ ಮಾಡು ಅಂತ ಹೇಳಿ ಹೇಳ್ತಾನೆ. ಸರಿ ಅಣ್ಣ ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ರು ಕೂಡ ಹಾಗೆ ನೋಡ್ಕೊಂಡು ನಿಂತಿರ್ತಾರೆ. ಮೀನಾ ಏನಮ್ಮ ನೀನು ಅಂತ ಹೇಳಿದಾಗ, ಆ ಅದು ಅಂತ ಹೇಳ್ತಾ ಇರ್ತಾಳೆ. ನೋಡು, ನಾವು ಮದ್ವೆ ಆಗೋದ್ರ ಬಗ್ಗೆ ವಿಚಾರಿಸೋದಕ್ಕೆ ಅಂತ ಹೇಳಿ ಬಂದಿದ್ರೆ ನನ್ ಮದ್ವೆನೆ ಮಾಡ್ಸೋದಕ್ಕೆ ಅಂತ ಹೇಳಿ ಬಂದಿದ್ದಾಳೆ ನೋಡು ನಾನು ಹೆಂಡ್ತಿ ಮೀನಾ ಅಂತ ಹೇಳಿದಾಗ, ಆ ಮದ್ವೆನಾ, ಇಲ್ಲ ರೀ ನಾನು ಮದ್ವೆ ಮಾಡ್ಸಿಲ್ಲ ಅಂತ ಹೇಳಿದಾಗ, ಹಂಗಂದ್ರೆ ಮದ್ವೆ ಅಂತ ಹೇಳಿದ್ದೆಲ್ಲಮ್ಮ ಅದಕ್ಕೋಸ್ಕರ ಬಂದಿದ್ಯಾ ಅಂತ ಹೇಳ್ದೆ ಅಂತ ಹೇಳಿದಾಗ, ಹಾ ಹಾ ಮದ್ವೆ ಎಲ್ಲ ಆಯ್ತಾ, ಹ್ಞೂ ಹ್ಞೂ ಏನೇ ಅದು, ಹಾ ಹಾ ಹ್ಞೂ ಹ್ಞೂ ಅಂತ ಅನ್ಕೊಂಡು ಸರಿ ಆಯ್ತು ಮಗ ನೀನು ಇಲ್ಲಿಂದ ಹೋಗಿರೋ, ನಾವು ಬರ್ತೀವಿ ಅಂತ ಹೇಳಿ ಹೇಳ್ತಾನೆ. ಸರಿ ಅಣ್ಣ ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೋಗ್ತಾನೆ. ನೀನ್ಯಾಕೆ ಇಲ್ಲಿ ಬಂದೆ? ಆ ಅದು ಪ ಪ ಪರ್ಸು ಮರ್ತ್ಬಿಟ್ಟಿದ್ದೆ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಹೋಗೋಗು ತೊಗೊಂಡು ಬಾ ಅಂತ ಹೇಳಿದಾಗ ಸರ್ ಅಂತ ಹೇಳಿ ಬರ್ತಾಳೆ. ಪರ್ಸ್ ಮರ್ತಿದ್ದೆ ಸರ್, ತಗೊಳಮ್ಮ ಅಂತ ಹೇಳ್ತಾರೆ. ಸರಿ ಅಂತ ತಗೊಂಡು ಬರ್ತಾಳೆ. ಸರಿ ಆಯಿತು ಬನ್ರಿ ಹೋಗೋಣ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವನು ಕೂಡ ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಅವಳು ಫುಲ್ ಶಾಕ್, ಅವ್ರು ಏನಾದರೂ ಇರ್ತಾರ ಅಂತ ಹೇಳಿ. ಅಷ್ಟರಲ್ಲಿ ಆಟೋ ಬಂದಿರುತ್ತೆ. ಅರುಣು ಅವಳನ್ನ ಕಳಿಸ್ಬಿಟ್ಟು ಕನಕ ನೀನೇನು ವರಿ ಮಾಡ್ಕೋಬೇಡ, ಆರಾಮಾಗಿ ಹೋಗು ಅಂತ ಹೇಳಿ ಕಳಿಸಿ ಈ ಕಡೆ ಇವ್ರನ್ನ ನೀನು ಸ್ಟೇಷನ್ಗೆ ಹೋಗಿರ್ರಿ, ನಾನು ಬರ್ತೀನಿ ಅಂತ ಹೇಳಿ ಆ ಫ್ರೆಂಡನ್ನು ಕೂಡ ಕಳಿಸ್ತಾರೆ. ಹಾಗೆ ನಿಂತ್ಕೊಂಡಿರ್ತಾನೆ ಸೂರ್ಯ. ಅಷ್ಟರೊಳಗಡೆ ಬಂದು ನೋಡಿದ್ರೆ ಅರುಣ್ ಇರ್ತಾನೆ. ಅದನ್ನ ನೋಡಿ ಇಬ್ರು ಕೂಡ ಮುಖ ಮುಖ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಇವಳು ಅಬ್ಬ ಹೋಗಿದಾರ ಅಂತ ಹೇಳಿ ಸಮಾಧಾನ ಪಡ್ಕೊಂಡಿದ್ದಳು. ಯಾಕ್ರಿ ಏನಾಯ್ತ್ರಿ ಅಂತ ಹೇಳ್ತಾಳೆ. ಆ ಯಾರು ನೋಡ್ಬಾರ್ದಾಗಿತ್ತು ಅವರನ್ನೇ ನೋಡ್ಬಿಟ್ಟೆ ಅಂತ ಹೇಳಿದಾಗ ಅರುಣ್ನ ನೋಡಿ ಭಯ ಪಡ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಅವನು ಕೂಡ ಆಫೀಸ್ ಒಳಗಡೆ ಹೋಗ್ತಾನೆ. ಆಗ ನೋಡು ಪೊಲೀಸು ಅನ್ಸುತ್ತೆ, ಏನೋ ಕೆಲಸದ ಮೇಲೆ ಬಂದಿರ್ತಾನೆ, ಅವನು ನೋಡಿ ನಾನು ಯಾಕೆ ನಾನು ಬಿ ಪಿ ರೈಸ್ ಮಾಡ್ಕೋಬೇಕು, ಸುಮ್ಮನೆ ಅಪ್ಸೆಟ್ ಆಗ್ಬಿಡ್ತೀನಿ ಕಣೆ, ನಾನು ಹೊರಡ್ತೀನಿ ಅಂತ ಹೇಳಿದಾಗ, ಹಾ ರೀ ಬರ ನೀನು, ಅಯ್ಯೋ ನಾನು ಗಾಡಿ ತಂದಿದ್ದೀರಲ್ರಿ, ಗಾಡಿ ಜೊತೆ ಬರ್ಬೇಕಲ್ವಾ ಅಂತ ಹೇಳಿದಾಗ, ಹೌದಲ್ವಾ ಸರಿ ಸರಿ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಸರಿ ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಮನೆಗೆ ಬಂದು ಫೋನ್ ನೋಡ್ಕೊಂಡು ಕೂತಿರ್ತಾಳೆ. ಅಷ್ಟ್ರಲ್ಲಿ ನೋಡಿದ್ರೆ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಆಗ ಏ ಮೀನಾ ತುಂಬ ಸುಸ್ತಾಗಿದೆ ಕಣಮ್ಮ, ಒಂದು ಸ್ವಲ್ಪ ನೀರು ಕೊಡೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫೋನಲ್ಲಿ ಇಟ್ಟೋಗ್ಬಿಟ್ಟು ನೀರು ತಗೊಂಡು ಬರೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅವನಾಗಲೇ ಫೋನ್ ನೋಡ್ತಾ ಇರ್ತಾನೆ. ಇವಳು ಫುಲ್ ಟೆನ್ಷನು, ಫೋಟೋಸ್ ಎಲ್ಲ ಎಲ್ಲಿ ನೋಡ್ಬಿಡ್ತಾನೆ ಅಂತ ಹೇಳಿ ಓಡ್ ಬಂದು ಫೋನ್ ಕಿತ್ಕೊಂಡು ತಗೊಳ್ರಿ ನೀರು ಅಂತ ಹೇಳ್ತಾಳೆ. ಸೂರ್ಯ ಫುಲ್ ಶಾಕು, ಯಾಕೆ ಫೋನ್ ಕಿತ್ಕೊಂಡೆ ಅಂತ ಹೇಳಿ ಹೇಳ್ತಾನೆ. ಆ ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಛೇ ಏನಾಯ್ತು ನನ್ನ ಪರಿಸ್ಥಿತಿ, ನಾನೇ ದುಡ್ಡು ಕೊಟ್ಟು ನಾನೇ ಸಿಕ್ಕಾಕೊಳ್ಳೋಂಗಾಯ್ತು, ಈಗ ಅತ್ತೆಗೂ ಬೇರೆ ನಾನೇ ದುಡ್ಡು ಕೊಡಬೇಕು, ಎಲ್ಲ ಕಡೆಯಿಂದ ನನಗೆ ಲಾಸ್ ಆಗುತ್ತೆ, ನಾನು ಎಲ್ರಿಗೂ ಕೂಡ ಹೇಗೆ ಎಲ್ಲ ಮೋಸ ಮಾಡ್ತಾರೆ ಅಂತ ಅನ್ಕೋತಾ ಇದ್ದೆ, ಎಷ್ಟೇ ಏನೇ ನಿಯತ್ತಾಗಿರ್ಬೇಕು ಅಂದ್ರೂ ನಾನೇ ಸಿಕ್ಕಾಕೋತೀನಲ್ಲ, ಯಾಕೆ ಅತ್ತೆ ಪ್ರೀತಿನ ಪಡ್ಕೋತಾ ಇದ್ದೆ, ಆದರೆ ಈಗ ಗಂಡನ ಪ್ರೀತಿನ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನಾದರೂ ಆಗಲಿ ನನ್ನ ಪಾಲಿಗಿರೋದು ಆ ಪೂಜಾ ಒಬ್ಳೆ ಅಲ್ವಾ, ಅವಳನ್ನೇ ಕೇಳ್ಬಿಡ್ತೀನಿ. ಛೆ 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 ಅವಳನ್ನ ಕೇಳ್ಬಿಟ್ರೆ ಇನ್ನೇನು ಇಲ್ಲ, ನನ್ನ ಕತೆ ಮುಗ್ದೇ ಹೋಯ್ತು, ಬೇಡ ಡೈರೆಕ್ಟಾಗಿ ನಾನೇ ಆ ಸಂತೋಷನ ಕೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಫೋನ್ ಮಾಡ್ತಾ ಇರ್ತಾಳೆ. ಹಲೋ ಸಂತೋಷ್ ಅವರೇ ಅಂತ ಹೇಳ್ತಾಳೆ. ಹಾಂ ಹೇಳಿ ಸಿಸ್ಟರ್ ಅಂತ ಹೇಳಿದಾಗ, ಸಾರಿ ಬೇಜಾರು ಮಾಡ್ಕೋಬೇಡಿ, ಪದೇ ಪದೇ ತೊಂದರೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಲಾಸ್ಟ್ ವೀಕಲ್ಲಿ ಒಂದು ಲಕ್ಷ ಕೊಟ್ಟಿದ್ರಿ. ಹಾಂ ಹೌದು, ಆದರೆ ನನಗೆ ಇವಾಗ ಎಮರ್ಜೆನ್ಸಿ ಒಂದು ಲಕ್ಷ ಬೇಕಾಗಿದೆ, ಮುಂದಿನ ತಿಂಗಳಲ್ಲೇ ವಾಪಸ್ ಕೊಟ್ಬಿಡ್ತೀನಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಡ್ತೀರಾ? ಹಾಂ ಒಂದು ನಿಮಿಷ ಇರಿ ಸಿಸ್ಟರ್, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಏನು ಫೋನ್ ಮಾಡ್ತೀನಾ, ನೋಡಿ ನಿಮ್ಗೆ ಏನೇ ಕೆಲಸ ಇದ್ರೂ ಅದನ್ನ ಆಮೇಲೆ ಇಟ್ಕೊಳ್ಳಿ, ಪ್ಲೀಸ್ ನನಗೆ ದುಡ್ಡು ಕೊಡಿ ಅಂತ ಹೇಳ್ತಾಳೆ. ಆಗ ಅದೇ ಸಿಸ್ಟರ್ ಒಂದೇ ಒಂದು ನಿಮಿಷ ಇರಿ, ನಾನು ಫೋನ್ ಮಾಡ್ತೀನಿ ಮತ್ತೆ ಅಂತ ಹೇಳಿದಾಗ, ಓ ದುಡ್ಡು ಟ್ರಾನ್ಸ್ಫರ್ ಮಾಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ ಅಂತನಾ, ಸರಿ ಸರಿ ಆಯಿತು ಅಂತ ಹೇಳಿದಾಗ, ಹಾಂ ಹಾಂ ಸಿಸ್ಟರ್ ಬೇಜಾರು ಮಾಡ್ಕೊಬಿಡಿ, ಇರಿ ಇರಿ ಅಂತ ಹೇಳಿ ಫೋನ್ ಕಟ್ ಮಾಡ್ಬಿಡ್ತಾನೆ. ಹಾಗೆ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಈ ಕಡೆ ಸೂರ್ಯ, ಯಾಕೆ ಏನಾಯ್ತೆ ಫೋನ್ ಹೆಂಗೆ ಕಿತ್ಕೊಂಡ್ಬಿಟ್ಟೆ? ಹಾಂ ಅದು ಯಾಕೆ ಬೇರೆ ಫೋನ್ ಯಾರು ನೋಡ್ಬಾರ್ದು ರೀ, ನಾನು ಬೇರೆ ನನ್ನ ಫೋನ್ ಇಲ್ಲೇ ಇದೆ ತಗೊಳಮ್ಮ ನೋಡು ಅಂತ ಹೇಳಿದಾಗ, ಆ ಹಾಗೆಲ್ಲ ನಾನು ನೋಡೋದಿಲ್ಲ, ನೀವು ನನ್ನ ಫೋನ್ ನೋಡ್ಬಾರ್ದು ಅಂಥದ್ದೇನೇ ಇದೆ, ನನ್ನೇ ಬೇರೆಯವನು ಅಂತ ಇದೆಯಲ್ಲೇ. ಹಾಗಲ್ಲ ರೀ, ನಾನು ಡೆಕೋರೇಷನ್ಗೆ ಅಂತ ಹೇಳಿ ಯಾವುದೋ ಒಂದೆರಡು ಡೆಮೋ ನೋಡಿದ್ದೆ, ಫೋನ್ ಲಾಕ್ ಹಾಗೆ ಮಾಡಿಬಿಟ್ಟಿದೆ, ನೀವು ಬ್ಯಾಕ್ ಹೋದ್ರೆ ಮತ್ತೆ ಅದು ಹುಡ್ಕೋಕ್ಕಾಗಲ್ಲಲ್ವಾ ಅದಕ್ಕೆ ಅಂತ ಹೇಳಿದಾಗ, ಎಲ್ಲೇ ಅದೇನು ಡೋಮೋ ತೋರ್ಸಮ್ಮ ಅಂತ ಹೇಳಿ ಹೇಳ್ತಾನೆ. ರೀ ಅದೆಲ್ಲ ಆಮೇಲೆ ತೋರಿಸ್ತೀನಿ, ಮೊದಲು ನೀವು ಸುಸ್ತಾಗಿದೆ ಅಂತ ಹೇಳಿದ್ರಿ ಅಲ್ವಾ, ಹೋಗಿ ನೀರು ಕುಡಿದು ರೆಸ್ಟ್ ಮಾಡಿ ಅಂತ ಹೇಳಿದಾಗ, ತುಂಬ ಸೊಂಟ ಬ್ಯಾನೆ ಆಗ್ತಾವ ಕಣವ, ನಾನಂತೂ ಮಲ್ಕೊಂಡ್ಬಿಡ್ತೀನಿ, ಅಯ್ಯೋ ನನ್ನ ಸೊಂಟವೇ ಅಂತ ಹೇಳಿ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ಮೀನಾ ಫುಲ್ ಟೆನ್ಷನ್ನು, ಯಪ್ಪ ಮೊದಲು ಈ ಫೋಟೋಸ್ ಎಲ್ಲ ನಾನು ಡಿಲೀಟ್ ಮಾಡಿಬಿಡ್ಬೇಕು, ಮತ್ತೇನಾದರೂ ಇದು ಹಿಂಗೆ ಇತ್ತು ಅಂತಂದರೆ ನಾನು ತಗ್ಲಾಕೊಳ್ಳೋದಂತೂ ಗ್ಯಾರಂಟಿ ಅಂತ ಹೇಳಿ ಆ ಫೋಟೋಸ್ ಎಲ್ಲ ಡಿಲೀಟ್ ಮಾಡ್ತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.